ಕನಕದಾಸರು ತನುವ ನೇಗಿಲ ಮಾಡಿ, ಹೃದಯ ಹೊಲವನು ಮಾಡಿ, ತನ್ನಿರ ಎಂಬ ಎರಡೆತ್ತ ಹೂಡಿ, ಜ್ಞಾನವೆಂಬೋ ಮೇಣೆಯ ಕಟ್ಟು ಹಗ್ಗವ ಮಾಡಿ, ಧ್ಯಾನವೆಂಬ ಧಾನ್ಯವ ಮಾಡಿ ಬಿತ್ತಿರಯ್ಯ. ಕೀರ್ತನಾಕಾರರಲ್ಲಿ ದಾಸ ಶ್ರೇಷ್ಠರಲ್ಲಿ ಪ್ರಸಿದ್ಧರಾದ ಕನಕದಾಸರು ತಮ್ಮ ಕೀರ್ತನೆಗಳಿಂದ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿ ತಿಳಿ ಹೇಳಿ ಸಮಾಜದ ಸುಧಾರಣೆಗೆ ಕಾರಣರಾಗಿದ್ದಾರೆ. ನವೆಂಬರ್ ಹದಿನೆಂಟರಂದು ಕನಕ ಜಯಂತಿಯನ್ನಾಗಿ ಆಚರಿಸಲಾಗುತ್ತದೆ. ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸಿದರು. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರು ಹಾಲುಮತದ ಕುರುಬ ಜನಾಂಗಕ್ಕೆ ಸೇರಿದವರಾಗಿದ್ದರು. ಇವರಿಗೇನು ಸಂಪತ್ತಿಗೆ ಕೊರತೆ ಇರಲಿಲ್ಲ, ಸಂತಾನದ ಭಾಗ್ಯವಿರಲಿಲ್ಲ. ಆದ್ದರಿಂದ ಇವರು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಮಾಡಿಕೊಂಡರು. ಇದರ ಪ್ರತಿಫಲವಾಗಿ ಒಂದು ಗಂಡು ಮಗುವಿನ ಜನನವಾಯಿತು. ಆ ಮಗುವಿಗೆ ತಿಮ್ಮಪ್ಪ ನಾಯಕನೆಂದು ಕರೆದರು ತಿಮ್ಮಪ್ಪನೆಂದು ಕರೆದರು. ಕನಕದಾಸರು ವಿದ್ಯಾವಂತರು, ಬುದ್ಧಿವಂತರು, ಯುದ್ಧದಲ್ಲಿಯೂ ಆಸಕ್ತಿ ಉಳ್ಳವರಾಗಿದ್ದರು. ಒಂದು ಯುದ್ಧದಲ್ಲಿ ತಂದೆ ಬೀರಪ್ಪನು ಮರಣ ಹೊಂದಿದರು. ಪ್ರಜೆಗಳ ಒಪ್ಪಿಗೆ, ತಾಯಿಯ ಅನುಮತಿಯಿಂದ ತಿಮ್ಮಪ್ಪನು ಸೈನ್ಯವನ್ನ ಸೇರಿಕೊಂಡನು. ಡಣ್ಣನಾಯಕನ ಅಧಿಕಾರದಲ್ಲಿದ್ದಾಗ ಭೂಮಿಯನ್ನ ಅಗೆಯುವ ಸಂದರ್ಭದಲ್ಲಿ ಏಳು ಹುಂಡೆಯ ನಿಧಿ, ಅಂದರೆ ಬಂಗಾರದ ಹುಂಡಿಗಳು ದೊರೆಯಿತು. ಅದಕ್ಕೆ ತಿಮ್ಮಪ್ಪನು ದೀನದಲಿತರಿಗೆ, ಬಡವರಿಗೆ, ಧಾರ್ಮಿಕ ಕಾರ್ಯಗಳಿಗೆ ಉಪಯೋಗಿಸಿದನು. ಇದರಿಂದ ಎಲ್ಲರೂ ಕನಕನಾಯಕನೆಂದು ಕರೆಯಲಾರಂಭಿಸಿದರು. ಕನಕನಾಯಕನಿಗೆ ವಿವಾಹ ಸಂತಾನವೂ ಆಯಿತು. ತಾಯಿ ತೀರಿ ಹೋದಳು. ಮಗನು ಅಕಾಲಿಕ ಮರಣ ಹೊಂದಿದನು. ಪತ್ನಿಯು ತೀರಿ ಹೋದಳು. ಒಂದು ಯುದ್ಧದಲ್ಲಿ ಕನಕನು ತುಂಬಾ ಗಾಯಗೊಂಡಿದ್ದನು. ಅವನಿಗೆ ಸಂಸಾರದ ಭವಬಂಧನದಿಂದ ಮುಕ್ತವಾಗಬೇಕೆಂದು ವೈರಾಗ್ಯ ಉಂಟಾಯಿತು. ಸಂಸಾರವನ್ನ, ಪದವಿಯನ್ನ ತ್ಯಜಿಸಿ ದೇವರಲ್ಲಿ ಭಕ್ತಿ ಮಾಡತೊಡಗಿದ. ವ್ಯಾಸರಾಯರ ಬಳಿ ಹೋಗಿ ದೀಕ್ಷೆಯನ್ನೂ ಸಹ ಪಡೆದುಕೊಂಡರು. ಕನಕದಾಸರು ಕರ್ನಾಟಕದ ತುಂಬೆಲ್ಲ ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಡೊಂಕು ತಿದ್ದುವಿಕೆಗೆ ಕಾರ್ಯವನ್ನ ಪ್ರಾರಂಭಿಸಿದರು. ಒಮ್ಮೆ ಉಡುಪಿಗೆ ಹೋದಾಗ ಜಾತಿ ಪದ್ಧತಿಯಿಂದಾಗಿ ಕನಕದಾಸರಿಗೆ ದೇಗುಲಕ್ಕೆ ಪ್ರವೇಶವನ್ನ ರದ್ದುಪಡಿಸಿದ್ದರು. ಕನಕದಾಸರಿಗೆ ಕೃಷ್ಣನ ದರ್ಶನವನ್ನ ಮಾಡಿಯೇ ತೀರಬೇಕೆಂಬ ಬಯಕೆ ಇತ್ತು. ಅದಕ್ಕಾಗಿ ಅವರು ದೇವಾಲಯದ ಹಿಂದೆ ಹೋಗಿ ಬಾಗಿಲನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಹಾಡನ್ನ ಹಾಡಿದಾಗ ಶ್ರೀಕೃಷ್ಣನು ಗೋಡೆಯನ್ನ ಒಡೆದು ಕನಕದಾಸನಿಗೆ ದರ್ಶನ ನೀಡಿದನು.
ಈಗ ಆ ಭಾಗ ಕನಕನ ಕಿಂಡಿ ಅಥವಾ ಕನಕನ ಕಿಟಕಿ ಎಂದು ಪ್ರಸಿದ್ಧವಾಗಿದೆ. ಕನಕದಾಸರ ಆರಾಧ್ಯ ದೈವ ಆದಿಕೇಶವ. ಅವರ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಕನಕದಾಸರು ಆಗಾಗ ತಿರುಪತಿಗೆ ಭೇಟಿ ನೀಡುತ್ತಿದ್ದರು. ತಿಮ್ಮಪ್ಪನ ಮೇಲಿನ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಕಾಗಿನೆಲೆಯಲ್ಲಿ ಆದಿಕೇಶವನ ದೇವಾಲಯವನ್ನ ನಿರ್ಮಿಸಿದರು. ಹದಿನಾರುನೂರ ಒಂಬತ್ತರಲ್ಲಿ ಶ್ರೀಹರಿಯ ಪಾದವನ್ನ ಸೇರಿದರು ಎನ್ನಲಾಗುತ್ತದೆ. ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಸಾರ, ರಾಮಧ್ಯಾನ ಚರಿತ್ರೆ, ನೃಸಿಂಹಸ್ತವ ಎಂಬ ಮಹಾಕೃತಿಗಳನ್ನ ರಚಿಸಿದ್ದಾರೆ. ರಾಮಧಾನ್ಯ ಚರಿತ್ರೆಯಲ್ಲಿ ರಾಗಿಯ ಶ್ರೇಷ್ಠತೆಯನ್ನ ತಿಳಿಸಿದ್ದಾರೆ. ಭತ್ತ ಮತ್ತು ರಾಗಿಯ ಮಹತ್ವವನ್ನ ತಿಳಿಸಿದ್ದಾರೆ. ರಾಗಿ ತಿಂದೋನಿಗೆ ರೋಗ ಇರುವುದಿಲ್ಲ, ರಾಗಿ ಶ್ರೇಷ್ಠ ಎಂದು ರಾಮನು ತಿಳಿಸಿದ್ದಾನೆ ಎಂದು ಕನಕದಾಸರು ಸಮಾಜದಲ್ಲಿ ಎಲ್ಲರೂ ಸಮಾನರು ಎಂಬ ವಿಚಾರವನ್ನ ತಿಳಿಸಿಕೊಟ್ಟಿದ್ದಾರೆ. ಕನಕದಾಸರು ಸಮಾಜದ ಅನಿಷ್ಟ ಪದ್ಧತಿ, ಜಾತೀಯತೆ, ವಿಡಂಬನೆ, ಮೌಢ್ಯ, ಕಂದಾಚಾರ ಎಲ್ಲ ವಿಷಯಗಳ ಕುರಿತು ತಮ್ಮ ಕೀರ್ತನೆಗಳ ಮೂಲಕ ತಿಳಿಸಿದ್ದಾರೆ. ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ಪ್ರಯತ್ನಿಸಿದ್ದಾರೆ. ಕವಿ, ದಾಸಶ್ರೇಷ್ಠ, ಸೈನಿಕ, ಭಕ್ತ, ತತ್ವಚಿಂತಕ ಕನಕದಾಸರನ್ನ ಪಡೆದಂತಹ ಕರ್ನಾಟಕದ ಜನತೆಯೇ ಧನ್ಯರು ಎಂದು ಹೇಳುತ್ತಾ ನನ್ನ ಈ ಒಂದು ಭಾಷಣವನ್ನ ಮುಗಿಸುತ್ತೇನೆ. ಇಷ್ಟವಾದಲ್ಲಿ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.